Vishwavani TV special ವೀಕ್ಷಕರಿಗೆ ಮಂಜುನಾಥ್ ಭಟ್ ಗುರುಜಿ ಮಾಡುವ ನಮಸ್ಕಾರಗಳು. ಸಂಕ್ರಾಂತಿ ವರ್ಷ ಭವಿಷ್ಯ ಮಕರ ರಾಶಿ. ಮಕರ ರಾಶಿಯಲ್ಲಿರತಕ್ಕಂಥ ವ್ಯಕ್ತಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಚೈತನ್ಯ, ಶಕ್ತಿ, ಬಲ ಇವೆಲ್ಲವನ್ನು ಕೂಡ ಭಗವಂತ ಕೊಟ್ಟಿದ್ದಾರೆ. ಈ ರಾಶಾಧಿಪತಿಯಾಗಿರ್ತಕ್ಕಂಥವನು ಶನೇಶ್ವರನು. ಶನೇಶ್ವರ ಅಂದರೆ ನಿಧಾನವಾಗಿ ಚಲಿಸ್ತಕ್ಕಂಥ ವ್ಯಕ್ತಿ. ಅಂದರೆ ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ನಿಧಾನವಾಗಿ ಬರ್ತಕ್ಕಂಥದ್ದು. ಹೇಗೆ ಅಂತಂದರೆ ಅವ್ರ ಮನೆ ಕಟ್ಟಬೇಕಂತಂದರೆ ಒಬ್ಬರಿಗೆ ತುಂಬ ಕಷ್ಟ ಇರ್ತದೆ. ಅವರು ದುಡಿದು ಕಟ್ಟಬೇಕು ಅಂತಂದರೆ ಏನಾಗುತ್ತೆ, ಒಂದು 40-50 ವರ್ಷ ಆಗಿರ್ತದೆ. ಹಾಗೆ ಎಲ್ಲ ಕೆಲಸಗಾರಗಳು ಕೂಡ ಸುಮಾರು 30 ವರ್ಷ ಆದಮೇಲೆ ಶನಿಯ ಪ್ರಭಾವ ಮತ್ತು ಅವರ ಫಲಗಳು ದೊರಕುತ್ತೆ. ಕಾರಣ ಶನಿಯು 30 ವರ್ಷದಲ್ಲಿ ಒಂದು ದ್ವಾದಶ ರಾಶಿಗಳನ್ನು ಸಂಚಾರ ಮಾಡ್ತಾನೆ. ಹಾಗೆ ಗುರು ಕೂಡ 12 ವರ್ಷ ತಗೊಳ್ತದೆ. ಹೀಗೆ ಈ ಗುರುವಿನ ಸಂಚಾರದ ಫಲದಿಂದ ಮತ್ತು ಶನಿಯ ಸಂಚಾರ ಫಲದಿಂದ ಏನಾಗತ್ತೆ, ನಿಧಾನವಾಗಿರ್ತಕ್ಕಂಥದ್ದು. ಈ ಶನಿ ಯಾವತ್ತೂ ಕೂಡ ಶನೈಶ್ಚರ ನಿಧಾನವಾಗಿ ಚಲಿಸ್ತಕ್ಕಂತಹ ಗ್ರಹ ಆಗಿರ್ತದೆ. ಹಾಗಾಗಿ ಇವರು ಎಲ್ಲ ರೀತಿಯ ಅನುಕೂಲ ಆಗೋದು ಈ ವಯಸ್ಸವರಿಗೆ. 30 ವರ್ಷ ಮೇಲ್ಪಟ್ಟವರಿಗೆ ಒಂದು ಫಲ ಬರುತ್ತೆ, 30 ವರ್ಷ ಒಳಪಟ್ಟವರಿಗೆ ಒಂದು ಫಲವು ಬರ್ತದೆ. ಹೀಗೆ ಮಕರ ರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ 30 ವರ್ಷ ಮೇಲೆ ಆಗಿರ್ತಕ್ಕಂಥ ವ್ಯಕ್ತಿಗಳು ಯಾರೇ ಇದ್ದರೂ ಕೂಡ ಅವರಿಗೆಲ್ಲ ಒಳ್ಳೆಯದಾಗಿದೆ ಅಂತ ಹೇಳಬೇಕು. ಹಿಂದ್ಗಡೆ ಇರೋವರಿಗೆ ಕಷ್ಟಪಟ್ಟು ಮೇಲೆ ಬರಬೇಕು ಅಂತ ಹೇಳಬೇಕು. ಹೀಗಾಗಿ ಯಾರೇ ಆದರೂ ವ್ಯಕ್ತಿಯು ತಾನು ಕಷ್ಟಪಟ್ಟು ಮೇಲೆ ಬರ್ತೇನೆ ಅನ್ನೋದ್ರಲ್ಲಿ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಯಾಕೆಂದರೆ ಕಷ್ಟವನ್ನು ಪಡೋದ್ರಿಂದಾನೇ ನಿಮಗೆ ಒಳ್ಳೆಯದಾಗ್ತದೆ ಅಂತ ಹೇಳಬೇಕು. ನಾವು ಹಾರ್ಡ್ ವರ್ಕ್ ಮಾಡೋಕ್ಕೆ ಇಷ್ಟ ಇದ್ದರೆ, ನಾವು ಕಷ್ಟಪಟ್ಟು ಜೀವನ ಮಾಡೋಕ್ಕೆ ನಮಗೆ ಆಸಕ್ತಿ ಇದೆ ಅಂತಂದರೆ ಭಗವಂತ ನಮಗೆ ಖಂಡಿತವಾಗಿಯೂ ಯಶಸ್ಸನ್ನು, ಕೀರ್ತಿಯನ್ನು ಎಲ್ಲವನ್ನು ಕೊಡ್ತಾನೆ. ನಾವು ಕೇಳಿದ್ದನ್ನು ಭಗವಂತ ಕೊಡ್ತಾನೆ. ಯಾಕೆಂದರೆ ನಾವು ಕಷ್ಟಪಟ್ಟಿರ್ತೀವಿ. ಯಾಕೆ ಅಂತಂದರೆ ಶನೇಶ್ವರನು ಕಷ್ಟಕ್ಕೆ ಕಾರಕನಾಗ್ತಾನೆ. ಅಂದರೆ ಕಷ್ಟ ಕೊಡೋದಕ್ಕೆ ಕಾರಕ ಅಲ್ಲ, ಕಷ್ಟಪಟ್ಟವರಿಗೆ ಫಲ ಕೊಡ್ತಕ್ಕಂಥ ವ್ಯಕ್ತಿ ಶನೇಶ್ವರನಾಗ್ತಾನೆ. ಹಾಗಾಗಿ ಶನಿ ಈಶ್ವರ, ಹಾಗೆ ಶನಿಯು ಈಶ್ವರನ ವಂಶದಿರ್ತಕ್ಕಂಥವನು. ಅವರು ಶನೇಶ್ವರ ಅಂತಂದರೆ ನಿಧಾನವಾಗಿ ಕೊಡ್ತಕ್ಕಂಥವನು ಅಂತ ಅರ್ಥ. ಹಾಗಾಗಿ ನಿಮಗೆ ನಿಧಾನವಾಗಿ ಬಂದರೂ ಕೂಡ ಅದು ಪ್ರಧಾನವಾಗಿ ಶಾಶ್ವತವಾಗಿ ಉಳಿತದೆ. ಬೇರೆ ಗ್ರಹಗಳು ಹೇಗಲ್ಲ ಹಾಗಲ್ಲ, ಬಂದ ತಕ್ಷಣ ಕೊಡ್ತಾರೆ, ಹೋಗುವಾಗ ತಗೊಂಡು ಹೋಗ್ಬಿಡ್ತಾರೆ. ಇವ್ರು ಹಂಗಲ್ಲ, ಭಗವಂತನ ಅವನು ಕೊಟ್ಟದ್ದನ್ನು ಅವನು ತೆಗೆದುಕೊಳ್ಳೋದಿಲ್ಲ, ಬೇರೆಯವರು ತೆಗೆದುಕೊಳ್ಳೋಕ್ಕಾಗಲ್ಲ. ಹಾಗೆ ಶಾಶ್ವತವಾಗಿರ್ತಕ್ಕಂಥ ಫಲವನ್ನು ಭಗವಂತ ಕೊಡ್ತಾನೆ. ಆ ಕೊಟ್ಟದ್ದು ಯೋಚನೆ ಮಾಡಿ ಕೊಡ್ತಾನೆ. ನಿಮ್ಗೆ ಏನು ಕೊಡಬೇಕು ಅದನ್ನೇ ಕೊಡ್ತಾನೆ. ಬೇರೆಯವರು ಯಾರ್ಯಾರು ಏನು ಕೊಡಬೇಕು ಅದನ್ನೇ ಕೊಡ್ತಾನೆ. ನೀವು ಕೇಳಿದ್ದೆಲ್ಲ ಭಗವಂತ ಕೊಡೋದಿಲ್ಲ. ಆದರೆ ನಾವು ಕಷ್ಟಪಟ್ಟು ಸಂಪಾದನೆ ಮಾಡೋಕ್ಕೆ ನಾವು ರೆಡಿಯಾಗಿರಬೇಕು ಅನ್ನೋದು ವಿಶೇಷವಾಗಿ ಭಗವಂತ ಸೂಚಿಸಿಕೊಡ್ತಕ್ಕಂಥದ್ದು. ಹಾಗಾಗಿ ಭಗವಂತನು ಏನು ಮಾಡ್ತಾನೆ ಅಂದರೆ ನಿಮಗೆ ಒಳ್ಳೆಯದನ್ನು ಮಾಡ್ತಾನೆ, ಕೆಟ್ಟದ್ದನ್ನು ಮಾಡೋದಿಲ್ಲ. ಕರ್ಮದ ಫಲ ನಮಗೆ ಸ್ವಲ್ಪ ಮಟ್ಟಿಗೆ ಬರ್ತದೆ, ಆದರೂ ಕೂಡ ಸುಧಾರಿಸ್ಕೊಂಡು ಹೋಗಬೇಕು. ಧನಸ್ಥಾನ, ದುಡ್ಡು ನಿಮಗೆ ಕೈಲಿ ನಿಲ್ಲೋದಿಲ್ಲ, ಇರೋ ದುಡ್ಡೆಲ್ಲ ಖಾಲಿ ಆಗುತ್ತೆ. ನಮಗೇನೋ ಪ್ರಾಬ್ಲಮ್ ಇದೆ, ದುಡ್ಡು ಏನೋ ಆಸ್ಪತ್ರೆನೋ ಮತ್ತೊಂದೋ ಇನ್ನೊಂದು ಏನೋ ಖರ್ಚಾಗೋಯ್ತು ಅಂತ ಇಟ್ಕೊಳ್ಳಿ, ಆದರೆ ಮತ್ತೆ ನಿಮಗೆ ನಿಧಾನ ಬರುತ್ತೆ, ನಿಲ್ಲೋದಿಲ್ಲ. ಊಟ, ತಿಂಡಿ, ಬಟ್ಟೆಗೆ, ಜೀವನಕ್ಕೆ ಯಾವತ್ತೂ ಕೂಡ ಭಗವಂತ ಕೆಟ್ಟದ್ದು ಮಾಡೋದಿಲ್ಲ, ಒಳ್ಳೆಯದನ್ನು ಮಾಡ್ತಾನೆ. ಅದಕ್ಕೆ ಕುಂದು ಕೊರತೆಗಳಿಲ್ಲ. ಯಾರು ನಿಮ್ಮ ಮನೆಗೆ ಬಂದರೂ ಅನ್ನ ನೀರು ಕೊಡೋಕ್ಕೆ ನಿಮಗೆ ಕೊರತೆ ಆಗೋದಿಲ್ಲ, ಅಷ್ಟು ನಿಮಗೆ ಭಗವಂತ ಕೊಡ್ತಾನೆ ಅನ್ನುವಂಥದ್ದು ಶಾಶ್ವತ. ಉಳಿಯೋಕ್ಕೊಂದು ಮನೆ ಕೊಡ್ತಾನೆ, ಓಡಾಕೊಂದು ಕಾರು, ಮತ್ತು ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ. ಈ ಜೀವನದಲ್ಲಿ ಇಷ್ಟು ಕೊಟ್ಟರೆ ಎಲ್ಲ ನಮಗೆ ಸಮಾಧಾನ ಸಂತೃಪ್ತಿಯಿಂದ ಇರಬೇಕು. ಯಾಕೆಂದರೆ ಎಷ್ಟು ಮಾಡಿದ್ರೂ ಇರುವಾಗ ಅಷ್ಟೇ, ಅದು ನಮ್ಮ ನಂತರದಲ್ಲಿ ಬೇರೆಯವರು, ನಮ್ಮದಲ್ಲ ಅಲ್ವಾ. ಹಾಗಾಗಿ ಆ ಒಂದು ಚಿಂತನೆಯಿಂದ ಭಗವಂತನನ್ನು ಪ್ರಾರ್ಥನೆ ಮಾಡಿ ಖಂಡಿತ ಒಳ್ಳೆಯದಾಗ್ತದೆ.
ಮತ್ತು ನಿಮ್ಮ ರಾಶಿ ಆಗಿರತಕ್ಕಂಥ ಶನಿಯು ಭಾಳ ಯೋಚನೆಯನ್ನು ಮಾಡಿಕೊಡ್ತಾನೆ. ಧನಾತ್ಮಕವಾಗಿರ್ತಕ್ಕ ಚಿಂತನೆ ನೀವು ಮಾಡಬೇಕಾಗಿದೆ, ಅದರಿಂದ ನಿಮ್ಗೆ ಒಳ್ಳೆಯದಾಗ್ತದೆ. ತೃತೀಯಾಧಿಪತಿ ಗುರು ನಿಮ್ಮ ವ್ಯವಹಾರಗಳೆಲ್ಲ ಸುರುಳಿತಾಗ್ತದೆ, ಏನೂ ತೊಂದರೆ ಆಗಲ್ಲ, ಅದು ನಿಧಾನವಾಗಿ ಆಗ್ತದೆ, ಡಿಸ್ಟರ್ಬೆನ್ಸ್ ಇರ್ತದೆ. ನೀವು ಸಾಕಷ್ಟು ತೊಂದರೆಯನ್ನು ಅನುಭವಿಸಿದ್ದೀರಾ. ನಿಮಗೆ 7.5 ಶನಿ ಕಾಲದಿಂದ ಸಾಕಷ್ಟು ತೊಂದರೆಯನ್ನು ಅನುಭವಿಸಿ ಸಾಲ ಮಾಡಿದ್ದೀರಾ, ನೀವು ಕಷ್ಟಪಟ್ಟಿದ್ದೀರಾ, ಅಪವಾದವನ್ನು ತೆಗೆದುಕೊಂಡಿದ್ದೀರಾ, ನೀವು ಪಡಬಾರದ ಕಷ್ಟವನ್ನು ಪಟ್ಟಿದ್ದೀರಿ ಹಿಂದಿನ ಒಂದು ಕಾಲದಲ್ಲಿ. ಅಂದರೆ ಸ್ವಲ್ಪ ದಿವಸದ ಹಿಂದೆ, ಸ್ವಲ್ಪ ವರ್ಷಗಳ ಹಿಂದೆ ಸಾಕಷ್ಟು ಕಷ್ಟವನ್ನು ಪಟ್ಟಿದ್ದೀರಿ. ಯಾರೂ ಮನುಷ್ಯರಿಗೆ ಶತ್ರುಗಳು ಬರೋಲ್ಲ, ಅಷ್ಟು ಕಷ್ಟವನ್ನು ಪಟ್ಟು ನೀವು ಇವತ್ತಿನ ದಿವಸ ಒಳ್ಳೆಯ ಒಂದು ಸ್ಥಾನಮಾನ ಗಳಿಸಬೇಕು ಅಂತಂದರೆ ನೀವು ಅಷ್ಟು ಕಷ್ಟಪಟ್ಟಿದ್ದೀರಿ. ಅಂಥ ಕಷ್ಟ ಅಂದರೆ ನಿಮಗೆ 7.5 ಶನಿ ಇದ್ದಾಗ ಏನೇನೆಲ್ಲ ಪಟ್ಟಿದ್ದೀರಿ ಅಂತ ಹೇಳಲಿಕ್ಕಾಗಲ್ಲ, ಅಷ್ಟು ಕಷ್ಟವನ್ನು ಪಟ್ಟಿದ್ದೀರಿ. ಅಂಥ ಕಷ್ಟಗಳೆಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಬಂದು ಹೋಗಿದೆ. ಅಂದರೆ 7.5 ಶನಿಯ ಪ್ರಭಾವದಿಂದ ಮನುಷ್ಯ ಶತ್ರುಗೂ ಬರಬಾರ್ದು ಅಂಥ ಕಷ್ಟವನ್ನು ಅನುಭವಿಸಿ ನೀವು ತೊಂದರೆ ಅನುಭವಿಸಿ ಇವತ್ತಿನ ದಿವಸ ಸ್ಥಾನ ಮಾನ ಮನ್ನಣೆ ಗೌರವ ಎಲ್ಲವನ್ನು ಪಡೆದುಕೊಂಡಿದ್ದೀರಿ. ಮುಂದೆ ಬರ್ತಕ್ಕಂಥ ಕಷ್ಟ ಮಂಜಿನಂತೆ ಕರಗಿ ಹೋಗ್ತದೆ, ಯಾವ ಸಮಸ್ಯೆಗಳು ನಿಮಗೆ ಆಗಲಿಕ್ಕಿಲ್ಲ. ಅಂತ ಉತ್ತಮವಾಗಿರ್ತಕ್ಕಂಥ ಒಂದು ಫಲವನ್ನು ಭಗವಂತ ನಿಮಗೆ ಕೊಡ್ತಾನೆ ಎನ್ನುವಂಥದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಧನಸ್ಥಾನ ನಿಮಗೆ ಚೆನ್ನಾಗಿಲ್ಲದೇ ಇದ್ರು, ಅಂದರೆ ದುಡ್ಡು ನಿಮಗೆ ನಿಲ್ಲದೇ ಇದ್ರು ದುಡ್ಡು ಬಂದು ಹೋಗ್ತಾ ಇರ್ತದೆ. ಖರ್ಚು ವೆಚ್ಚ, ಜೀವನ, ಊಟ, ತಿಂಡಿ, ಬಟ್ಟೆಗೆ ಯಾವತ್ತೂ ಕೂಡ ನಿಮಗೆ ಕೊರತೆ ಆಗೋದಿಲ್ಲ ಅನ್ನೋದು ಹೇಳ್ಬೋದು. ಭಗವಂತ ಊಟ ಬಟ್ಟೆ ಕೊರತೆ ಮಾಡಲ್ಲ, ಒಳ್ಳೇದು ಮಾಡಿಯೇ ಮಾಡ್ತಾನೆ. ದೃಢವಾಗಿ ದೇವರನ್ನು ನಂಬಬೇಕು, ಅಚಲವಾದ ಮನಸ್ಸಿರಬೇಕು, ದೃಢವಾದ ನಂಬಿಕೆಯಿಂದ ಭಗವಂತನ ನಂಬಬೇಕು. ಯಾವತ್ತೂ ಕೂಡ ದೇವರು ನಮ್ಮ ಕೈ ಬಿಡಲ್ಲ ಅನ್ನುವಂಥ ಆತ್ಮವಿಶ್ವಾಸ ನಮ್ಮಲ್ಲಿದ್ದರೆ ಯಾವ ತೊಂದರೆ ಕೂಡ ಆಗೋದಿಲ್ಲ. ಅದಾದಮೇಲೆ ನಿಮ್ಮ ತಂದೆ ತಾಯಿಗಳನ್ನು ಆರೋಗ್ಯದಲ್ಲಿ ನೋಡ್ಕೋಬೇಕು. ತಂದೆ ತಾಯಿ ಆರೋಗ್ಯ ಕೆಡುವಂಥ ಸಾಧ್ಯತೆ ಇದೆ, ಭಾಳ ಜಾಗ್ರತೆ. ತಂದೆ ತಾಯಿ ಆರೋಗ್ಯವನ್ನು ನೋಡ್ಕೋಬೇಕು. ಅತ್ತೆ ಮಾವ ಇರಲಿ, ತಂದೆ ತಾಯಿ ಇರಲಿ, ಗುರು ಹಿರಿಯರನ್ನು ಯಾವತ್ತೂ ಗೌರವಿಸಬೇಕು, ಪೂಜಿಸಬೇಕು. ಅವರಿಂದ ನಿಮಗೆ ಆಶೀರ್ವಾದ ಸಿಕ್ಕಿದ್ರೆ ಒಂದು ಕ್ಷಣ ಭಗವಂತ ಸ್ಮರಣೆ ಮಾಡಿ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿದ್ರೆ ಖಂಡಿತ ನಿಮ್ಗೆ ಒಳ್ಳೇದಾಗ್ತದೆ. ಗುರುವಿನ ಅನುಗ್ರಹ ತುಂಬ ಅವಶ್ಯಕತೆ ಇದೆ ನಿಮಗೆ ಅಂತ ನಾವು ಹೇಳಬೇಕು. ಈ ರಾಶಿಗೆ ಗುರು ನೀಚ ಆದರೂ ಕೂಡ ರಾಶಾಧಿಪತಿ ಶನಿ ನಿಮಗೆ ಒಳ್ಳೇದು ಮಾಡ್ತಾನೆ, ಕರ್ಮಕಾರಕವನ್ನು ಒಳ್ಳೇದು ಮಾಡ್ತಾನೆ, ಧರ್ಮಕಾರಕನು ಒಳ್ಳೇದು ಮಾಡ್ತಾನೆ. ಹೀಗೆ ವಿಶೇಷವಾಗಿರ್ತಕ್ಕಂಥ ಗ್ರಹಗಳು ನಮಗೆ ವಿಶೇಷವಾಗಿರ್ತಕ್ಕಂಥ ಬೇರೆ ಬೇರೆ ರೀತಿಯ ಫಲವನ್ನು ನಮಗೆ ಬೇರೆ ಬೇರೆ ಎಂಗಲಲ್ಲಿ ಬೇರೆ ಬೇರೆ ನಕ್ಷತ್ರ ಗ್ರಹಗಳ ಅನುಸಾರವಾಗಿ ನಮಗೆ ದಶಾಭುಕ್ತಿ ಅನುಸಾರವಾಗಿ ಗ್ರಹ ಸಂಚಾರದ ಫಲವಾಗಿ ನಮಗೆ ಕೊಡ್ತಾ ಇರ್ತದೆ. ಅದನ್ನು ನಮ್ಮ ಚಿಂತನೆಯಲ್ಲಿ ನಾವು ಧನಾತ್ಮಕವಾಗಿ ಇಟ್ಟುಕೊಂಡು ಪ್ರಯತ್ನವನ್ನು ಮಾಡಬೇಕು. ಮತ್ತು ನಿಮ್ಮ ಮಕ್ಕಳು ಒಳ್ಳೆ ವಿದ್ಯಾವಂತರು, ಬುದ್ಧಿವಂತರು, ಜ್ಞಾನವಂತರು, ಪ್ರಜ್ಞಾವಂತರು ಆಗಬೇಕಾದ್ರೆ ಸ್ವಲ್ಪ ನೀವು ಕಷ್ಟಪಡಬೇಕಾಗ್ತದೆ. ಕಷ್ಟಪಟ್ಟು ಓದಿದ್ರೆ ಅವ್ರು ಖಂಡಿತವಾಗಿ ಒಳ್ಳೆಯ ಒಂದು ಹುದ್ದೆಯಲ್ಲಿ ಇರ್ತಾರೆ ಅನ್ನೋದು ನಮ್ಮ ಒಂದು ಯೋಚನೆ. ಮತ್ತು ಅದರ ಜೊತೆಯಲ್ಲಿ ಮಕ್ಕಳಿಗೆ ನೀವು ಮಾರ್ಗದರ್ಶನ ಮಾಡಬೇಕು, ಓದಿಸೋದಕ್ಕೆ ನೀವು ಪ್ರಯತ್ನ ಮಾಡಬೇಕು, ವಿದೇಶ ಪ್ರಯಾಣ ಮಾಡ್ತಕ್ಕಂಥದ್ದು. ಮತ್ತು ನಿಮಗೆ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಸಾಕಷ್ಟು ತೀರ್ಥಯಾತ್ರೆ ಕ್ಷೇತ್ರಗಳಿಗೆ ಹೋಗಿ ತೀರ್ಥ ಸ್ನಾನವನ್ನು ಮಾಡಿದ್ದೀರಿ, ಎಷ್ಟೋ ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರಗಳಿಗೆ ಹೋಗಿ ದೇವರ ದರ್ಶನವನ್ನು ಮಾಡಿದ್ದೀರಿ. ಅದೆಲ್ಲ ಪುಣ್ಯದ ಫಲದಿಂದ ಮಕ್ಕಳಿಗೆ ಒಳ್ಳೆಯದಾಗತ್ತೆ, ನಿಮ್ಮ ಕುಟುಂಬಕ್ಕೆ ಖಂಡಿತ ಒಳ್ಳೆಯದಾಗತ್ತೆ. ಮಕ್ಕಳು ವಿದ್ಯಾವಂತರಾಗ್ತಾರೆ, ನೀವು ಆರೋಗ್ಯವಂತರು, ಜ್ಞಾನವಂತರು, ಪ್ರಜ್ಞಾವಂತರು, ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಸುಖ ಎಲ್ಲ ನಿಮಗೆ ದೊರಕ್ತದೆ. ಅದರಲ್ಲಿ ಯಾವ ಸಂದೇಹ ಇಲ್ಲ. ಭಗವಂತ ನಿಮ್ಮನ್ನು ಈಗಾಗಲೇ ಬಿಡ್ತಾ ಇದ್ದಾನೆ, ಬಿಟ್ಟು ಹೋಗಿದ್ದಾನೆ ಅಂತ ಇಟ್ಕೊಳ್ಳಿ. ಅಂದರೆ ವಿರಾಮ ಕಾಲದಲ್ಲಿದ್ದಾನೆ ಅಂತ ತೊಂದರೆಗಳು ನಿಮಗೆ ಆಗಲಿಕ್ಕೆ ಸಾಧ್ಯ. ಸಾಕಷ್ಟು ಕಷ್ಟಪಟ್ಟು ಮೇಲೆ ಬಂದಿದ್ದೀರಾ, ಅದಕ್ಕೆ ಬಹಳ ನಿಮಗೆ ನೆಕ್ಸ್ಟ್ ನಿಮಗೆ ಯಾವುದೇ ರೀತಿಯ ತೊಂದರೆಗಳು ಬರದೇ ಇರಲಿ, ಬರಲ್ಲ. ಅದರ ಜೊತೆಗೆ ನಿಮಗೆ ಆರೋಗ್ಯದ ಸಣ್ಣ ಪುಟ್ಟ ಸಮಸ್ಯೆ ಇದ್ದರೆ ಶೀತಕ್ಕೆ ಸಂಬಂಧಪಟ್ಟದ್ದು, ನರಕ್ಕೆ ಸಂಬಂಧಪಟ್ಟದ್ದು, ಜಾಯಿಂಟ್ ಪೇನ್ ಅದೆಲ್ಲ ತಾತ್ಕಾಲಿಕವಾಗಿ ಪರಿಹಾರ ಆಗ್ತದೆ. ನಿಮಗೆ ರೆಗ್ಯುಲರ್ ಏನಂಥ ಸಮಸ್ಯೆಗಳು ನಿಮಗೆ ಇರೋಕ್ಕೆ ಸಾಧ್ಯ ಇಲ್ಲ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ರಗಳೆ ಅಸಮಾಧಾನ ಆಯಿತು. ಮುಂಚೆ ಬೇಕಷ್ಟು ನಿಮ್ಮ ದಾಂಪತ್ಯದಲ್ಲಿ ರಗಳೆಗಳು, ಕಿರಿಕಿರಿಗಳು, ಕೋರ್ಟು ಕಚೇರಿ, ವ್ಯಾಜ್ಯ, ಮತ್ತೊಂದು ಇನ್ನೊಂದು ಪಂಚಾಯತಿ ಎಲ್ಲ ಆಯಿತು. ಆದರೂ ಕೂಡ ನೀವು ಕೆಲವೊಂದು ಸಹಿಸಿಕೊಂಡು ತಾಳ್ಮೆಯಿಂದ ಇದ್ದೀರಿ. ನೋಡಿ, ಸಮಸ್ಯೆ ಹೆಂಗಿದೆ ನೋಡಿಕೊಂಡು ಆ ಸಮಸ್ಯೆ ಹೇಗಿದೆ ಹಾಗೆ ನೀವು ಫೇಸ್ ಮಾಡಬೇಕಾಗತ್ತೆ, ಅದು ಅನಿವಾರ್ಯತೆ ಅಂತ ನಾವು ಹೇಳಬೇಕು. ಒಂದು ವೇಳೆ ನಿಮ್ಮ ಜಾತಕ ಇಬ್ಬರದ್ದು ಕೂರಿಸಿ ಪರಿಶೀಲನೆ ಮಾಡಿ ಸಮಸ್ಯೆ ಪರಿಹಾರದಿಂದ ಆಗುತ್ತೆ, ಪರಿಹಾರ ಮಾಡ್ಕೊಳ್ಳಿ. ಜಾತಕ ಪರಿಶೀಲನೆ ಮಾಡೋದು ಏನಿದೆ ಅಂತ ತಿಳ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಕೆಲಸವನ್ನು ನೀವು ಏನು ಮಾಡಬೇಕು ಅಂತ ಯೋಚನೆಯನ್ನು ನೀವು ತೀರ್ಮಾನ ತೆಗೆದುಕೊಳ್ಬೋದು. ಆಯುಷ್ಯ ಚೆನ್ನಾಗಿರ್ತದೆ ನಿಮಗೆ. ಅದರ ಜೊತೆಗೆ ಅದೃಷ್ಟ ನಿಮಗೆ ಕೈಕೊಡ್ತು, ಭಾಳ ದಿವಸಗಳಿಂದ ಅದೃಷ್ಟ ಕೈಕೊಟ್ಟಿದೆ, ಇನ್ನು ಮುಂದೆ ನಿಮಗೆ ಭಾಗ್ಯೋದಯ ಆಗ್ತದೆ ಅಂತ ಹೇಳಬೇಕು. ಉದ್ಯೋಗದಲ್ಲಿ ನಿಮಗೆ ಇವಾಗ ಪ್ರಮೋಷನ್ ಸಿಗುವಂಥ ಯೋಗ ಇದೆ. ಈ ವರ್ಷದಲ್ಲಿ ನಿಮಗೆ ಉತ್ತರಾರ್ಧದಲ್ಲಿ ನಿಮಗೆ ಒಳ್ಳೆಯ ಒಂದು ಪ್ರಮೋಷನ್ ಸಿಗುವಂಥ, ಪೂರ್ವಾರ್ಧ ಉತ್ತರಾರ್ಧ ಅಂತ ಇಲ್ಲ, ನಿಮಗೆ ಶನಿ ಬಿಟ್ಟರೆ ಎಲ್ಲ ಒಳ್ಳೆಯದೇ ಆಗ್ತದೆ. ಈಗ ಬಿಟ್ಟು ಹೋಯ್ತು ಈಗ ವಿರಾಮ ಕಾಲ. ಆದರೆ ನಿಮಗೆ ಇದರ ಪ್ರಮೋಷನ್ ಸಿಗುವಂಥ ಯೋಗ ಇದೆ. ದುಡ್ಡು ಕೆಲವು ಬರಬೇಕಾದ್ದು ಬರುತ್ತೆ, ನೀವು ಕೊಡಬೇಕಾದ್ದು ಕೊಡ್ಬೋದು, ಮಕ್ಕಳು ಓದಿಸ್ಬೋದು, ಅದೆಲ್ಲ ಚೆನ್ನಾಗಿರ್ತದೆ. ತಂದೆ ತಾಯಿ ಆರೈಕೆ ಸ್ವಲ್ಪ ಮಾಡಿ, ಅದು ಚೆನ್ನಾಗಿರ್ತದೆ. ಮತ್ತು ಉದ್ಯೋಗ ಮಾಡುವವರು, ಸ್ವಂತ ಉದ್ಯೋಗ ಮಾಡುವವರು, ಸಣ್ಣ ಪುಟ್ಟ ವ್ಯಾಪಾರ ಮಾಡುವವರಿಗೆ ಒಳ್ಳೆಯದಿರ್ತದೆ. ವಾಣಿಜ್ಯ ವ್ಯವಹಾರ ಮಾಡೋರು ಒಳ್ಳೆಯಿರ್ತದೆ, ಹಣಕಾಸು ವ್ಯವಹಾರ ಮಾಡೋರು ಚೆನ್ನಾಗಿರ್ತದೆ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರೋರು, ಧಾರಾವಾಹಿ ಮಾಡುವವರು, ಕತೆ ಬರೆಯುವವರು, ಕಾದಂಬರಿ ಬರೆಯುವವರು, ವಿದ್ಯಾರ್ಥಿಗಳು, ಅಧ್ಯಾಪಕರು, ನ್ಯಾಯವಾದಿಗಳು, ವೈದ್ಯರು ಎಲ್ಲರೂ ಕೂಡ ಒಳ್ಳೆಯ ಶುಭಫಲಗಳು ಈ ಒಂದು ರಾಶಿಯವರಿಗೆ ಇರ್ತದೆ ಅಂತ ಹೇಳೋದು ಭಾಳ ಸಂತೋಷ ಆಗುತ್ತೆ. ಆದರೆ ದುಡ್ಡು ಕೈಲಿ ನಿಲ್ಲೋದಿಲ್ಲ, ನಿಮಗೆ ಕೈಲಿ ದುಡ್ಡು ನಿಲ್ಲಲ್ಲ, ಎಷ್ಟು ಬಂದು ಖರ್ಚಾಗುತ್ತೆ. ಆದರೆ ಖರ್ಚಾಗೋದು ಒಳ್ಳೆ ಕೆಲಸಕ್ಕೆ ಖರ್ಚು ಮಾಡ್ತಾ ಇದ್ದೀರಾ. ನೀವು ಮಾಡಿರ್ತಕ್ಕಂಥ ದುಡ್ಡು ಎಲ್ಲೋ ಒಂದು ಕಡೆ ಮನೇನೋ ಸೈಟೋ ಪ್ಲಾಟೋ ಕಾರೋ ಏನೋ ಒಂದು ಕಡೆ ಸೇವ್ ಆಗ್ತಾ ಇದೆ ಅಂತ ಅಂದ್ಕೊಳ್ಳಿ, ಅದು ನಿಮಗೆ ಖಂಡಿತ ಒಳ್ಳೇದಾಗ್ತದೆ. ಇವತ್ತೆಲ್ಲ ನಾಳೆ ನಿಮಗೆ ರಿಕವರಿ ಆಗ್ತದೆ, ಬರ್ತದೆ, ಯಾವುದೇ ತೊಂದರೆ ತೊಡಕುಗಳಾಗೋದಿಲ್ಲ. ಆದರೆ ಸಾಲ ಕೊಡುವಾಗ ಸ್ಯೂರಿಟಿ ಹಾಕುವಾಗ ನೋಡ್ಕೊಂಡು ಮಾಡಿ. ಆಲ್ರೆಡಿ ನೀವು ಎಷ್ಟೋ ಜನಕ್ಕೆ ದುಡ್ಡು ಕೊಟ್ಟು ಸಾಲ ಕೊಟ್ಟು ಸ್ಯೂರಿಟಿ ಹಾಕಿ ತೊಂದರೆ ಅನುಭವಿಸಿದ್ದೀರಾ, ಮುಂದೆ ಅಂತ ತಪ್ಪನ್ನು ಅಥವಾ ಒಂದ್ಸಲ ಆಗಿರ್ತಕ್ಕಂಥ ಮಿಸ್ಟೇಕ್ ಎರಡು ಸಲ ಮಾಡ್ಕೊಳ್ಳದಿರೋದು ಭಾಳ ಒಳ್ಳೆಯದು. ಹೀಗೆ ಮಕರ ರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳಾದ ಕಷ್ಟದಲ್ಲಿ ಕಾರ್ಯಪಡೆಯಲ್ಲಿದ್ದರೆ ಅದಕ್ಕೆ ಹತ್ತಿರಲಿರ್ತಕ್ಕಂತಹ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ತಾವು ಸಿಂಧೂರದಿಂದ 9 ವಾರಗಳ ಕಾಲ ಅರ್ಚನೆ ಮಾಡೋದ್ರಿಂದ ನಿಮ್ಮ ಕಷ್ಟ ನಷ್ಟ ದುಃಖ ಶೋಕ ಎಲ್ಲವೂ ಕೂಡ ಸಂಪೂರ್ಣ ಪರಿಹಾರ ಆಗ್ತದೆ. ಶುಭವಾಗಲಿ.